Open hydroponics ವಿಧಾನ. ಇದು ಮಣ್ಣಿನ ಪಾಟ್ಗಳು, ಚಟ್ಟಿಗಳು, ಫ್ಲವರ್ ಬಾಸ್ಕೆಟ್ಗಳು, ಪಾಟ್, ಡ್ರಮ್, ಡ್ರಿಪ್ ಇರಿಗೇಷನ್ಗೆ ಬಳಸುವ ಸಾಮಗ್ರಿಗಳು, ಪಂಪ್ ಇತ್ಯಾದಿಗಳನ್ನು ಬಳಸಿ ಮಾಡುವ ಒಂದು ವಿಧಾನವಾಗಿದೆ. ಈ ವಿಧಾನದಲ್ಲಿ ಬೆಳೆದರೆ ನಿರಂತರ ವಿದ್ಯುತ್ ಅಗತ್ಯವಿಲ್ಲ. ಏಕೆಂದರೆ ಇದರಲ್ಲಿ ಹಾಕುವ ಸಬ್ಸ್ಟ್ರೇಟ್ ವಸ್ತುಗಳು ನೀರನ್ನು ಹಿಡಿದಿಟ್ಟುಕೊಳ್ಳುತ್ತವೆ. ನೀರನ್ನು ಬೆಳಗ್ಗೆ ಒಮ್ಮೆ, ಸಂಜೆ ಒಮ್ಮೆ ಹಾಯಿಸಿದರೆ ಸಾಕಾಗುತ್ತದೆ. ಕೆಲವೊಮ್ಮೆ ವಿದ್ಯುತ್ ಇಲ್ಲದಾಗ ಯಾವುದಾದರೂ ಬಕೆಟಿಗೆ ನೀರನ್ನು ಹಾಕಿ ಬೆಳೆಗಳು ಹಾಳಾಗದಂತೆ ರಕ್ಷಿಸಬಹುದು. ಮಳೆ ಬಿದ್ದಾಗ ನೀರು ಕಟ್ಟಿಕೊಳ್ಳದೆ ತನ್ನಷ್ಟಕ್ಕೆ ಬಸಿದು ಹೊರಹೋಗುತ್ತದೆ. ಪಂಪಿನ ಮೂಲಕ ತುಂಬಿಸಿದ ನೀರು ಬಸಿದು ಹೊರಹೋಗಿ ಇನ್ನೊಂದು ಡ್ರಮ್ಮನ್ನು ಸೇರಿಕೊಳ್ಳುತ್ತದೆ. ಈ ಕೆಳಗಿನ ಡ್ರಮ್ನಿಂದ ಮೇಲಿರುವ ಡ್ರಮ್ಗೆ ಹಾಕಲು ಇನ್ನೊಂದು ಪಂಪನ್ನು ಇಟ್ಟುಕೊಳ್ಳಬೇಕು. ಇದರಿಂದ ಅಗತ್ಯಕ್ಕೆ ಅನುಗುಣವಾಗಿ ನೋಡಿಕೊಂಡು ನೀರಾವರಿ ಮಾಡಬಹುದು. ಸುಮಾರು ಇನ್ನೂರು ಲೀಟರ್ ನೀರು ಹಿಡಿಯುವ ಡ್ರಮ್ನಿಂದ ನೂರು ಪಾಟ್ಗಳನ್ನು ಈ ರೀತಿಯಾಗಿ ಸಾಕಬಹುದು. ಇದಕ್ಕೆ ಹಸಿರು ಮನೆ ಅಂದರೆ ಗ್ರೀನ್ ಹೌಸಿನ ಅಗತ್ಯ ಇರುವುದಿಲ್ಲ. ಮಣ್ಣಿನ ಫ್ಲವರ್ ಪಾಟ್ಗಳನ್ನು, ಮಣ್ಣಿನ ಚಟ್ಟಿಗಳನ್ನು ಬಳಸುವುದರಿಂದ ಪ್ಲಾಸ್ಟಿಕ್ ಬಳಕೆ ಅತಿಯಾಗಿ ಆಗುವುದಿಲ್ಲ. ಈ ಪಾಟ್ಗಳನ್ನು ಒಡೆಯದೆ ಒಡೆಯದೇ ಇದ್ದಲ್ಲಿ ಇವು ಬಹುಕಾಲ ಬಾಳಿಕೆ ಬರುತ್ತವೆ. ಮಣ್ಣಿನ ಪಾತ್ರೆಗಳು ಬಾಳಿಕೆ ಬರುತ್ತವೆ. ಮಣ್ಣಿನ ಪಾಟ್ಗಳನ್ನು ಬಿಸಿಲಿನಲ್ಲಿ ನಿಧಾನವಾಗಿ ಬಿಸಿಯಾಗುತ್ತವೆ. ಆದರೆ ಒಳಭಾಗದಲ್ಲಿ ಇರುವ ನೀರಿನ ಕ್ಯಾಪಿಲರಿ ಆವಿಯಾಗುವಿಕೆಯಿಂದ ತಂಪಾಗುತ್ತವೆ. ಹಾಗಾಗಿ ಬೇರುಗಳು ತಂಪಿನ ವಾತಾವರಣದಲ್ಲಿಯೇ ಇರುತ್ತವೆ. ಇದು ಭಾರತದಲ್ಲಿ ನಮಗೆ ಅತ್ಯಂತ ಅಗತ್ಯವಾಗಿರುವ ಒಂದು ಸಂಗತಿಯಾಗಿದೆ. ಪಾಟ್ಗಳ ಹೊರಭಾಗದಲ್ಲಿ ಕಳೆಗಳನ್ನು ಉಳುವುದರಿಂದ ಅಥವಾ ಕೈಯಿಂದ ಕೀಳುವುದರಿಂದ ನಾಶ ಮಾಡುವುದು ಈ ವಿಧಾನದಲ್ಲಿ ಅತ್ಯಂತ ಅಗತ್ಯ. ಆದರೆ ಪ್ಲಾಸ್ಟಿಕ್ ಮಲ್ಚ್ ಮಾಡುವುದು ಅಗತ್ಯವಲ್ಲ. ನಾವು ಈ ನಾನು ಈ ವಿಧಾನದಲ್ಲಿ ಎಂಟು ಅಡಿಗೂ ಹೆಚ್ಚು ಎತ್ತರವಾದ ಮೆಣಸಿನ ಗಿಡಗಳನ್ನು ಬೆಳೆಸಿದ್ದೇನೆ. ಅವು ಬಹಳ ಹೆಚ್ಚಾಗಿ ಫಸಲನ್ನು ನೀಡಿವೆ. ಇವುಗಳನ್ನೆಲ್ಲ ಅನುಭವದಿಂದಲೇ ಮಾಡಿ ನೋಡಿಯೇ ಹೇಳುತ್ತಿದ್ದಾನೆ ಹೇಳುತ್ತಿದ್ದೇನೆ. ಈ ವಿಧಾನದಲ್ಲಿ ಅಲ್ಪ ಸ್ವಲ್ಪ ಪಿ ಎಚ್ ವ್ಯತ್ಯಯ, ನ್ಯೂಟ್ರಿಯೆಂಟ್ಗಳ ಅಂದರೆ ಕಾನ್ಸಂಟ್ರೇಷನ್ ಸಾಂದ್ರತೆಯ ವ್ಯತ್ಯಯ ಅಥವಾ ಕೇವಲ ಕೆಲವೊಮ್ಮೆ ನೀರು ಕೊಡುವುದು, ವಿದ್ಯುತ್ತಿನ ವ್ಯತ್ಯಯ ಆದರೂ ಬೆಳೆ ಹಾಳಾಗುವುದಿಲ್ಲ. ಈ ವಿಧಾನದಲ್ಲಿ ಯಾವ ಬೆಳೆಯನ್ನು ಬೇಕಾದರೂ ಬೆಳೆಯಬಹುದು. ಇದು ಒಂದು ರೀತಿ ರೀತಿಯಾಗಿ ಹೊಲವನ್ನು ಫಲವತ್ತಾದ ಹೊಲ ಎನ್ನಬಹುದು. ಹೆಚ್ಚು ನೀರು ಬೇಡದ ಹೊಲ ಎನ್ನಬಹುದು. ಇಂತಹ ಪ್ರದೇಶದಲ್ಲಿ ಪಾಟ್ಗಳನ್ನು ಎಬ್ ಆ್ಯಂಡ್ ಫ್ಲೋ ಟೆಕ್ನಿಕ್ ಹಾಗೂ ಏರೋಪೋನಿಕ್ ಟೆಕ್ನಿಕ್ ಉತ್ನ ಉತ್ತಮ ಗುಣಗಳನ್ನು ಜೊತೆಯಲ್ಲಿ ಫಲವತ್ತಾದ ಮಣ್ಣಿನ ತೋಟದ ಉತ್ತಮ ಗುಣಗಳನ್ನು ಒಂದುಗೂಡಿಸಲಾಗಿದೆ. ಇದನ್ನು ಹೇಗೆ ಮಾಡುವುದು ಎಂಬುದನ್ನು ಮುಂದೆ ತಿಳಿಸುತ್ತೇನೆ.